ವಿಧಾನಸೌಧದಲ್ಲಿ ಪಾಕಿಸ್ತಾನದ ಪರ ಘೋಷಣೆ ಕೂಗಿದ ದೇಶದ್ರೋಹಿಯನ್ನು ಕೂಡಲೇ ಬಂಧಿಸಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಆಗ್ರಹಿಸಿ ಬಿಜೆಪಿಯಿಂದ ಪ್ರತಿಭಟನೆ ನಡೆಯಿತು. ಪಕ್ಷದ ಬಾವುಟ ಹಿಡಿದು ಕಾರವಾರದ ಜಿಲ್ಲಾಧಿಕಾರಿ ಕಚೇರಿಯ ಬಳಿ ಜಮಾವಣೆಗೊಂಡ ಬಿಜೆಪಿ ಕಾರ್ಯಕರ್ತರು ಕಾಂಗ್ರೆಸ್ ಪಕ್ಷದ ವಿರುದ್ಧ ಘೋಷಣೆಗಳನ್ನು ಕೂಗಿದ್ರು. ಮಂಗಳವಾರ ಕಾಂಗ್ರೆಸ್ಸಿನ ನಾಸಿರ್ ಹುಸೇನ್ ಅವರು ರಾಜ್ಯಸಭೆಗೆ ಆಯ್ಕೆಯಾದ ಹಿನ್ನೆಲೆ ಸಂಭ್ರಮಾಚರಣೆಯಲ್ಲಿ ಕಾರ್ಯಕರ್ತರು ಪಾಕಿಸ್ತಾನದ ಪರವಾಗಿ ಘೋಷಣೆ ಕೂಗಿದ್ದಾರೆ. ಆದರೆ ರಾಜ್ಯ ಸರ್ಕಾರವು ಅಂತವರ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವ ಬದಲು ದೇಶದ್ರೋಹಿಗಳಿಗೆ ಬೆಂಬಲ ನೀಡುತ್ತಿದೆ ಎಂದು ಆರೋಪಿಸಿದರು.
ಭಾರತೀಯ ರಾಷ್ಟ್ರಧ್ವಜ, ತ್ರಿವರ್ಣ ಧ್ವಜ ಹಾರ್ತಾ ಇರ್ತದೆ, ರಾಷ್ಟ್ರಗೀತೆ ಸಹಿತ ಮೊಳಗ್ತದೆ. ಅಂತಹ ಒಂದು ಪವಿತ್ರ ದೇಗುಲದಲ್ಲಿ ಭಾರತ ವಿರೋಧಿಯಾದಂಥ ಒಂದು ಹೇಳಿಕೆ ಕಾಂಗ್ರೆಸ್ ಸರ್ಕಾರದ ಅವಧಿಯಲ್ಲಿ ಕೂಗಲ್ಪಡುತ್ತದೆ ಅಂತ ಹೇಳಿದ್ರೆ, ಇಂತಹ ಪರಮ ಭ್ರಷ್ಟ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮದೊಂದು ಧಿಕ್ಕಾರವಿರಲಿ, ಧಿಕ್ಕಾರ ಎನ್ನುವಂತ.
ಪಕ್ಷಕ್ಕೆ ಧಿಕ್ಕಾರ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಮಾನ್ಯರೇ, ನಾಸೀರ್ ಅನ್ನುವಂತ ಒಬ್ಬ ಹೊಸ ರಾಜ್ಯಸಭಾ ಸದಸ್ಯ ಆಯ್ಕೆಯಾದಂತ ತಕ್ಷಣ ಯಾವುದೇ ಒಂದು ರಾಜಕೀಯ ಪಕ್ಷದಲ್ಲಿ ಗೆಲುವು ಇರ್ತದೆ, ಸೋಲಿರ್ತದೆ. ಅವರು ಗೆದ್ದ ಬಗ್ಗೆ ನಮಗೆ ಯಾವುದೇ ಬೇಸರ ಇಲ್ಲ. ನಮ್ಮ ಪಕ್ಷ ಗೆಲ್ಲಬೇಕಾಗಿತ್ತು, ಒಂದು ಸೀಟು ಗೆದ್ದಿದ್ವಿ ನಾವು. ಇಂಥ ಒಂದು ಆತುರದಲ್ಲಿ ಕಾಂಗ್ರೆಸ್ ಪಕ್ಷದ ಈ ಒಂದು ಕಾರ್ಯಕರ್ತರನ್ನ ಹೆಚ್ಚಿನ ಸಂಖ್ಯೆಯಲ್ಲಿ ವಿಧಾನಸೌಧದ ಒಳಗೆ ಬಿಟ್ಟುಕೊಂಡಿದ್ದಾರೆ. ಬಿಟ್ಟುಕೊಂಡಿದ್ದಲ್ಲದೆ ನಾಸಿರ್ ಅವರಿಗೆ ಜೈ ಎನ್ನುವಂತ ಘೋಷಣೆ ಬಂದಿದೆ. ಆ ನಂತರ ಪಾಕಿಸ್ತಾನ ಜಿಂದಾಬಾದ್ ಎನ್ನುವಂತಹ ಒಂದು ಸ್ಲೋಗನ್ ಸಹಿತ ಬಂದಿರುವುದನ್ನ ಇದು ಬಿಜೆಪಿ ಕಾರ್ಯಕರ್ತರು ಕೇಳಿಸ್ಕೊಂಡಿರುವುದಲ್ಲ. ಈ ಹೇಳಿಕೆಯನ್ನ ಕೇಳಿಸ್ಕೊಂಡವರು ಯಾರು ಅಂತ ಕೇಳಿದ್ರೆ ಸ್ವತಃ ಪತ್ರಕರ್ತರು. ಈಗ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರೇ ನಾವು ಕೇಳಿಸ್ಕೊಂಡಿದ್ದೀವಿ, ಹೇಳಿದ್ದೀವಿ ಅಂತ ಹೇಳಿದ್ರೆ ಏನೋ ರಾಜಕೀಯ ವಿರೋಧಿ ಒಂದು ಭಾವನೆ ಇದೆ, ಅದಕ್ಕಾಗಿ ಹೇಳಿದ್ದಾರೆ ಎನ್ನುವಂತ ಆಪಾದನೆ ಮಾಡಬಹುದಿತ್ತು. ಆದ್ರೆ ಈ ರೀತಿ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂತ ಶಬ್ದವನ್ನ ಇದನ್ನ ಕೇಳಿಸ್ಕೊಂಡವ್ರು ಯಾರು ಅಂತ ಕೇಳಿದ್ರೆ ಕೇವಲ ಒಬ್ಬ ಪತ್ರಕರ್ತ ಅಲ್ಲ, ಅನೇಕ ನೂರಾರು ಜನ ಪತ್ರಕರ್ತರಿದ್ದಾರೆ. ಅದರಲ್ಲಿ ಹೆಚ್ಚಿನ ಸಂಖ್ಯೆಯ ಪತ್ರಕರ್ತರು ಈ ಧ್ವನಿಯನ್ನ ಕೇಳಿಸಿಕೊಂಡಿದ್ದಾರೆ.
ಬಿಜೆಪಿಯ ಜಿಲ್ಲಾ ವಕ್ತಾರ ನಾಗರಾಜ್ ನಾಯ್ಕ, ಕಾರವಾರ ನಗರ ಮಂಡಲದ ಅಧ್ಯಕ್ಷ ನಾಗೇಶ್ ಕುರುಡೇಕರ್, ಗ್ರಾಮೀಣ ಮಂಡಲದ ಅಧ್ಯಕ್ಷ ಸುಭಾಷ್ ಗುನಗಿ, ನಗರಸಭೆಯ ಮಾಜಿ ಅಧ್ಯಕ್ಷ ನಿತಿನ್ ಪಿಕಳೆ, ನಯನ ನಿಲಾವರ್ ಇದ್ದರು. Canara Plus News, Karwar.